ಕಟ್ಟಿರೋದು ಅಪ್ಪನ ಕೈಲಿ ಬಿಡು.
ಓ, ನಿನಗೆ ಬಂದಿರೋದು ಕರ್ಮ. ಬಿಟ್ಟು ಬಿಟ್ಟು.
ಒಂದು ದಾರದಿಂದ ಇನ್ನೇನು ಒಳ್ಳೇದಾಗುತ್ತೆ ನಂಗೆ ಬಿಡ ಬಿಟ್ಟ. ಸುಮ್ಮನೆ ಆಗೋದಿಲ್ಲ. ಅಪ್ಪನ ಕೈಲಿ ಇನ್ನೇನ್ ಹೇಳ್ತಲ್ವಾ? ಆಯಾ ನೀನು
<laughs>
ಹೆಂಗ ಯಾಕೋ?
ಯಾಕೋ ಸತ್ತಿರ್ತೀನಪ್ಪ, ನಿನ್ಗೆ ಯಾಕಾಗತ್ತಾ?
ಇಲ್ಲ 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 ಇಲ್ಲ, ನಿಜ ನಿಜ. ನೀನು ಯಾಕೆ ತಂದಿರೋದು?
ಅಯ್ಯೋ, ಏನ್ ಕರ್ಕೊಂಡು ಸಾಕಾಯ್ತು ನಿನ್ಗೆ?
ಅದು
ಅದು ಹೇಳಿ ಅತ್ತೆ, ಅದು ಅದು ಅವ್ರಿಗೆ ಬೇಗ ಮಗು ಆಗ್ಲಿ ಅಂತ ತಂದಿರೋದು. ಈಗ ತಾಯ್ತ ಕಟ್ಕೊಂಡ್ರೆ ಬೇಗ ಮಕ್ಳಾಗುತ್ತೆ.
ಕುಂತಿ ಪುತ್ರನ ಹೆಂಡತಿಗೆ ವಾಂತಿ ಆಗ್ಲಿ ಅಂತ ತಂದಿರೋದೇ. ಆ ಭಯ 4.75 ಕಿಲೋಮೀಟರ್ ದೂರಕ್ಕೆ ಬಿಸಾಕ್ಬಿಡೋದನ್ನ.
ನೀನೇನ ಅದು ಮಾವನ್ ಕೈಲೇ ಇದ್ದಿದ್ರೆ ಏನಾಗಿರೋದು ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ. ತುಂಬಾ ಅನ್ಸ್ಕೊಂಡ್ಬಿಟ್ಟಿದೆ ಕಣೆ ನೀನು.
ಆತನಿಗೆ ಆಂಜನೇಯ ಆತರಕ್ಕೆ ಏನೇನೋ ಮಾಡ್ಬಿಡ್ತಾ ಇದ್ದಲ್ಲ ಅವನಿಗೆ. ಸಾಕು ಸುಮ್ಮನೆ ನಗ್ತಾರೆ ನೋಡು. ಅಭಯ, ಸಾರಿ ಸಾರಿ, ನಿದ್ರಾಭಂಗ ಮಾಡ್ಬಿಟ್ಟೆ. ಹೋಗ್ ಮಾಡ್ಕೊಳಪ್ಪ, ಡಿಸ್ಟರ್ಬ್ ಆಗೋದು ನಿಂಗೆ ಅಂತ ಎಡ್ವರ್ಟ್ ಮಾಡ್ಬಿಡ್ತೀಯೋ.
ಏನು ಏನಿದು?
ಇದು ನೀನ್ ಕಟ್ಕೋಬೇಕು.
ನಾನ್ ಕಟ್ಕೋಬೇಕಾ? ಯಾಕೆ?
ದೇವಸ್ಥಾನಕ್ಕೆ ಹೋಗಿ ನಿನ್ ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದೀನಿ. ಇದನ್ನ ಕಟ್ಕೊಂಡ್ರೆ ಯಾವ ಕೆಟ್ಟನು ನಿನ್ ಹತ್ರ ಬರೋದೇ ಇಲ್ಲ.
ಇವಾಗ ಯಾವ ಕೆಟ್ಟ ಕಣ್ಣು ಬಿದ್ದಿದೆ ನನ್ ಮೇಲೆ ಅಂತ?
ಕೆಟ್ಟ ಕಣ್ಣು ಬಿದ್ದಿರೋದು ಕಣ್ಣಿಗೆ ಕಾಣಲ್ಲ ಕಣೋ ಮನೋಜ. ಅದೊಂಥರ ಈ ಅವರೇ ಕಣ್ಣಲ್ಲಿ ಹುಳ ಇದ್ದಂಗೆ, ಸುಲಿದ್ ನೋಡಿದ್ರೇನೆ ಗೊತ್ತಾಗೋದು. ನೀನ್ ಸುಮ್ನೆ ಕಟ್ಟು ಇದನ್ನ.
ಕಟ್ಟು.
ಏನ್ ಕೈಗಲ್ಲ, ತೋಳು ಕಟ್ಟಬೇಕು.
ಇಲ್ಗ?
ಹ್ಮ್.
ಇಲ್ಗ್ಯಾಕೆ?
ನೀವು ಯಾರ ಕಣ್ಣಿಗೂ ಕಾಣ್ಬಾರ್ದು, ಇದಕ್ಕೆ ದೃಷ್ಟಿ ಆಗುತ್ತೆ.
ಏನಮ್ಮ ನೀನು, ದೃಷ್ಟಿ ತಗ್ಗಿ ತಾಯ್ತಕ್ಕೆ ದೃಷ್ಟಿ ಆಗ್ಬಿಡುತ್ತಾ? ಏನ್ ಹೇಳ್ತಾ ಇದೀಯ ನೀನು?
ಸರಿಯೋ ಮನೋಜ.
ಸರಿ ಆಯ್ತಿರು, ಕಟ್ಟು. ಆಯ್ತಾ?
ಇರೋ ಒಂದ್ ನಿಮಿಷ. ಸದ್ಯ ಇದ್ರಿಂದ ಇವಳೇನಾದ್ರೂ ದೂರ ಆದ್ರೆ ಮುಂದಿನ ಸರ್ದಿ ಆ ಮೀನಾದೆ. ಸರಿ ಆಯ್ತು, ಹುಷಾರು, ಇದನ್ನ ಯಾವಾಗ್ಲೂ ಬಿಸ್ಬಾರ್ದು, ಸರಿನಾ? ಮನೋಜ್, ಈ ತಾಯ್ತ ಕಟ್ಕೊಳ್ಳಿ.
ಏನಿದು? ಏನಿಬ್ರು ಕಾಂಪಿಟೇಷನ್ ಬಂತ ತಾಯ್ತ ಕಟ್ತಾ ಇದ್ರ?
ಬೇರೆ ಯಾಕೆ ಕಟ್ಟಿದ್ರು?
ಅಮ್ಮ ಕೆಡ್ಗಂಡ್ ದೂರ ಆಗ್ಲಿ ಅಂತ ಕಟ್ಟಿದ್ದಾರೆ.
ನಾನು ನಿಮ್ ಬಿಸ್ನೆಸ್ ಇಂಪ್ರೂವ್ ಆಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡ್ ಬಂದಿದ್ದೀನಿ, ಅದಕ್ಕೆ ತಾಯ್ತ ತಂದಿದ್ದೀನಿ. ಈ ತಾಯ್ತ ಕಟ್ಕೊಳ್ಳಿ.
ಏ ಆರಾಮಾಗಿ ಇದ್ರೆ ಒಳ್ಳೆ ಬಿಸ್ನೆಸ್ ಆಗುತ್ತೆ, ಅದಕ್ಕೆಲ್ಲ ಯಾಕೆ ತಾಯ್ತಾ ಇಲ್ಲ?
ಇನ್ನೊಂದ್ ಶೋರೂಮ್ ಓಪನ್ ಮಾಡಿ, 100 ಅಂಗಡಿ ತೆಗೀರಿ, ಬ್ರಾಂಚಸ್ ಮಾಡಿ. ಏನು ಇಷ್ಟನ್ನೇ ಇದ್ಬಿಡೋಣ ಅಂತ ನಿರ್ಧಾರ ಮಾಡಿದಿರಾ ಹೇಗೆ?
ಅಮ್ಮ ಕಟ್ಟಿದ್ರಲ್ಲ.
ಅಯ್ಯೋ, ಎರಡು ಕೈ ಇಲ್ವಾ ಮನೋಜ್? ಈ ಕೈ ಕಟ್ತೀನಿ ಬಿಡಿ.
ಅಲ್ಲ, ಅಮ್ಮ ಕಟ್ಟಿದ್ರಲ್ಲ, ಯಾಕೋ ನನ್ನ ಕೈಗಳು ಕೈ ಕೊಡ್ತವೆ ಅನ್ಸ್ತಾ ಇದೆ. ಸೀದಾ ಇದ್ ಕೈಗಳು ಸೀಸಾಡ್ಲಿಲ್ಲ ಅಂದ್ರೆ ಸಾಕು. ಮುಗಿತಾ? ಏನು ಇವಾಗ ನಾ ಸ್ನಾನಕ್ಕೆ ಹೋಗ್ಬೋದಂಗೆ? ಅದಿನ್ನೂ ಈ ರೂಮ್ಗೆ ಅದು ಯಾರ್ಯಾರು ಬರ್ತಾರೋ ತಾಯ್ತ ಕಟ್ಟಕ್ಕೆ ಗೊತ್ತಿಲ್ಲ. ಆ ಸೂರ್ಯನ ಬಂದ್ಬಿಡ್ಲಿ, ರವಿನ ಬಂದ್ಬಿಡ್ಲಿ, ಜೊತೆಗೆ ಅಪ್ಪನ ಬಂದ್ಬಿಡ್ಲಿ, ಆಮೇಲೆ ಮೀನಾ ಸುದ್ದಿ ಎಲ್ಲ ಬಂದ್ಬಿಡ್ಲಿ. ಎಲ್ಲ ಬಂದು ತಾಯ್ತ ಕಟ್ಬಿಟ್ಟು 5 ಡಿಗ್ರಿ ಮನೆಗೆ ಹೋಗ್ಬಿಟ್ಟು ತಾಯ್ತ ಮನೆಗೆ ಆಗ್ಬಿಡ್ಲಿ.
ಕರ್ಮ.
ಸಾರಿ ಅತ್ತೆ, ನಾನು ಎಲ್ಲರ ಹಾಗೆ ಬದುಕಲೇಬೇಕು. ಅದಕ್ಕೆ ನಾನ್ ನಿಮ್ ವಿರುದ್ಧ ನಿಲ್ಲೇಬೇಕು. ನೋಡೋಣ ಇನ್ಮೇಲೆ ಹಾವು ಏಣಿ ಆಟ ಹೇಗಿರತ್ತೆ ಅಂತ. ಇನ್ನು ಮಲ್ಗಿಲ್ವಾ? ಏನ್ ಯೋಚನೆ ಮಾಡ್ತಿದ್ದೀರಿ? ನಿಮ್ಮನ್ನೇ ಕೇಳ್ತಿರೋದು, ಏನ್ ಯೋಚನೆ ಮಾಡ್ತಿದ್ದೀರಾ?
ಅದು
ಈ ಮನೆಯಾಗ ನಡೀತಿರೋ ಕಿತಾಪತಿಗಳ ಬಗ್ಗೆ ಅಲ್ಲಮ್ಮ. ಈ ಮನೆಯಲ್ಲಿ ಉಲ್ಟಾ ಪಲ್ಟಾ ಪಿಕ್ಚರ್ಗಿಂತ ಒಳ್ಳೆ ಟ್ವಿಸ್ಟ್ಗಳಾಗ್ತಿದೆಯಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಅಂದ್ರೆ?
ಏನಂದ್ರೆ ಲೇ ಅಲ್ಲನೇ ನೀನೇ ನಿಮಗೆಲ್ಲ ಯೋಚನೆ ಮಾಡೋ ಶಕ್ತಿನೇ ಇಲ್ವಾ? ಆ? ಸಕ್ಕರೆ ದೇವಸ್ಥಾನದಿಂದ ತಾಯಿ ತಗೊಂಡ್ ಬಂದಿದ್ದೆ ಯಾಕೆ?
ಅವರೇ ಹೇಳಿದ್ರಲ್ಲ ರೀ, ಮೊದಲನೇ ಮಗ ಮನೋಜ, ಅವ್ರಿಗೆ ಮೊದಲು ಮಗು ಆಗ್ಬೇಕಂತ.
ಅಲ್ಲೇ ಇರೋದು ವ್ಯತ್ಯಾಸಗಳು ನೋಡು. ಆ ಗುಂಗುರಮ್ಮನ ನೋಡಿದ ತಕ್ಷಣ ಹಾವನ್ನು ನೋಡಿದ ಮುಂಸಿ ತರ ಆಡ್ತಾ ಇದೆ ಈ ಸಕ್ಕರೆ. ಗಂಡ ಎಂದ್ರನ್ನ ಮಾತಾಡೋಕ್ಕೂ ಬಿಡ್ತಿಲ್ಲ, ಆ ಬೊಮ್ಮನ್ನ ಈ ಮನೇಲಿರೋದಕ್ಕೂ ಒಪ್ತಿಲ್ಲ. ಹಂಗಿದ್ದಾಗ ಗಂಡ ಎಂದ್ರಿಗಿಬ್ರಿಗೂ ಮಕ್ಕಳಾಗ್ಲಿ ಅಂತ ಅರಕೆ ಹೊತ್ಕೊಂಡು ತಾಯ್ತ ಎತ್ಕೊಂಡು ಬರ್ತಾ ಇದು.
ಸಂಚಿಕೆ ಇನ್ನೂ ಮುಂದುವರಿಯೋದು. ಯಾರೆಲ್ಲ ಒಂದು ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.